ಜಕ್ಕಲಿ ಪ್ರಾಥಮಿಕ ಶಾಲೆಯಲ್ಲಿ ಸಂವಿಧಾನ ಸಮರ್ಪಣಾ ದಿನಾಚರಣೆ ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದೆ. ಗದಗ ಜಿಲ್ಲೆ ರೋಣ ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿ ನವೆಂಬರ್ 26 ಬುಧವಾರದಂದು ಎಚ್ಪಿಕೆಜಿಎಸ್ ಬಾಲಕರ ಸರ್ಕಾರಿ ಮಾದರಿ ಕೇಂದ್ರ ಪ್ರಾಥಮಿಕ ಶಾಲೆ ಮತ್ತು ಎಚ್ಪಿಕೆಜಿಎಸ್ ಸರ್ಕಾರಿ ಹಿರಿಯ ಕನ್ನಡ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲೆ ಮತ್ತು ಸರ್ಕಾರಿ ಕಿರಿಯ ಉರ್ದು ಶಾಲೆ, ಈ ಮೂರು ಶಾಲೆಯ ಸಹಯೋಗದಲ್ಲಿ ವಿದ್ಯಾರ್ಥಿಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂವಿಧಾನ ಘೋಷಣೆ ಕೂಗೋದ್ರೊಂದಿಗೆ ಜಾಥಾ ಮಾಡೋದ್ರೊಂದಿಗೆ ಶಾಲೆಯ ಗಾಂಧಿ ಭವನದಲ್ಲಿ ಸಂವಿಧಾನ ಸಮರ್ಪಣಾ ದಿನವನ್ನ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ, ಪೂಜೆ ಸಲ್ಲಿಸಿ, ಸಂವಿಧಾನ ಪೀಠಿಕೆಯನ್ನ ಬೋಧಿಸಿ, ಪ್ರತಿಜ್ಞಾವಿಧಿ ಸ್ವೀಕರಿಸುವ ಮೂಲಕ ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಎಚ್ಪಿಕೆಜಿಎಸ್ ಬಾಲಕರ ಸರ್ಕಾರಿ ಮಾದರಿ ಕೇಂದ್ರ ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಅಂದಪ್ಪ ರಾಮಪ್ಪ ಮಾದರ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷಣೆ ಸುವರ್ಣ ಮುತ್ತಪ್ಪ ತಳವಾರ್ ವಹಿಸಿಕೊಂಡಿದ್ರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಎಸ್ಡಿಎಂಸಿ ಸದಸ್ಯರು ಮುತ್ತಪ್ಪ ಮರಬಸಪ್ಪನವರ್, ಹನುಮಂತ ಭಜಂತ್ರಿ, ಶರಣಮ್ಮ ಬಂಡಿ, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ನಾಗಪ್ಪ ಕೆಂಗಾರ, ಸೋಮಶೇಖರಯ್ಯ ಓದಿ ಸೋಮಠ, ಮಂಜುಳಾ ಮಾದರ, ಸುಜಾತ ಮಡಿವಾಳ್ ವಹಿಸಿಕೊಂಡಿದ್ರು. ತದನಂತರ ಅನೇಕ ವಿದ್ಯಾರ್ಥಿಗಳು ಸಂವಿಧಾನ ಪೀಠಿಕೆ ಹೇಳೋದ್ರೊಂದಿಗೆ ಸಂವಿಧಾನ ಕುರಿತು ಭಾಷಣ ಮಾಡಿದ್ರು.
ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಹಾಗೂ ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು, ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಹಿಂದ್.
ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಹಾಗೂ ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು, ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇನೆ. ಜೈ ಹಿಂದ್.
ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಹಾಗೂ ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಹಿಂದ್. ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಇಂದು ನವೆಂಬರ್ 26. ಈ ದಿನದಂದು ಸಂವಿಧಾನ ದಿನವಾಗಿ ಆಚರಿಸಲಾಗುತ್ತದೆ. ರಾಷ್ಟ್ರೀಯ ಕಾನೂನು ದಿನ ಅಥವಾ ನ್ಯಾಷನಲ್ ಲಾ ಡೇ ಅಂತಲೂ ಕರೆಯುತ್ತಾರೆ. ಈ ಸಂವಿಧಾನವನ್ನು 1949 ನವೆಂಬರ್ 26ರಂದು ಅಳವಡಿಸಲಾಯಿತು. ನಮ್ಮ ಸಂವಿಧಾನವು ವಿಶ್ವದ ಅತಿ ದೊಡ್ಡ ಲಿಖಿತ ಸಂವಿಧಾನವಾಗಿದೆ. ಜನವರಿ 1950 ಜನವರಿ 26ರಂದು ಅಂಗೀಕರಿಸಲಾಯಿತು. ಸಂವಿಧಾನದ ವಾಸ್ತವ್ಯದ ಪ್ರಧಾನ ಮೋದಿಯವರು 2015ರಲ್ಲಿ ಅಂಬೇಡ್ಕರರ 125ನೇ ಜನ್ಮದಿನದಂದು ಆ ಸಂದರ್ಭದಲ್ಲಿ ನವೆಂಬರ್ 26ರಂದು ಸಂವಿಧಾನ ದಿನವಾಗಿ ಆಚರಿಸಲು ಘೋಷಣೆ ಮಾಡಿದರು. ಹೀಗಾಗಿ ಅವರನ್ನು ಗೌರವ ಸಲ್ಲಿಸುವ ಉದ್ದೇಶದಿಂದ ಸಂವಿಧಾನ ದಿನವನ್ನು ಆಚರಿಸಲಾಗುತ್ತದೆ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ನವೆಂಬರ್ 26 ಈ ದಿನವನ್ನು ಸಂವಿಧಾನ ದಿನವೆಂದು ಆಚರಿಸುತ್ತಾರೆ. ಈ ದಿನವು ರಾಷ್ಟ್ರೀಯ ಕಾನೂನಿನ ದಿನ. 1949 ನವೆಂಬರ್ 26ರಂದು ಈ ದಿನವನ್ನು ಆಚರಿಸಲಾಯಿತು. ಈ ಸಂವಿಧಾನವು ವಿಶ್ವದ ಅತಿ ದೊಡ್ಡ ಲಿಖಿತ ಸಂವಿಧಾನವು. 1950 ಜನವರಿ 26ರಂದು ಈ ದಿನ ವಾರ್ಷಿಕ ಜಾರಿತು. ಪ್ರಧಾನಿ ಮೋದಿ ಅವರು ಡಾಕ್ಟರ್ ಅಂಬೇಡ್ಕರ್ ಅವರ 125ನೇ ಜನ್ಮದಿನವನ್ನು ನವೆಂಬರ್ 26ರಲ್ಲಿ ಸಂವಿಧಾನ ದಿನವೆಂದು ಆಚರಿಸಿದರು, ಘೋಷಿಸಲಾಯಿತು. ಇಷ್ಟು ಹೀಗಾಗಿ ಅವರಿಗೆ ಮರ್ಯಾದೆ ಸಲ್ಲಿಸುವ ಸಲುವಾಗಿ ಸಂವಿಧಾನ ದಿನಾಚರಣೆಯನ್ನು ಆಚರಿಸಬೇಕಾಯಿತು. ಇಷ್ಟು ಹೇಳಿ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸನ್ಮಾನ್ಯ ಸಮಾರಂಭದ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ ಹಾಗೂ ನನ್ನ ಗುರುಗಳೇ, ಗುರುಮಾತೆಯರೇ, ನನ್ನ ಸಹಪಾಠಿಗಳೇ, ಇಂದು ಸಂವಿಧಾನ ದಿನವನ್ನು ಆಚರಿಸುತ್ತಿದ್ದೇವೆ. ರಾಜ್ಯಗಳನ್ನು ನಿಯಂತ್ರಿಸುವ ಕಾನೂನುಗಳೇ ನಮಗೆ ಸ್ವಾತಂತ್ರ್ಯ ದೊರೆತ ನಂತರ ನಮಗೆ ರಾಷ್ಟ್ರದ ನಂತರ ರಾಷ್ಟ್ರದ ಆಡಳಿತವನ್ನು ನಡೆಸಲು ನಮಗೆ ಸಂವಿಧಾನ ಅವಶ್ಯಕತೆ ಇತ್ತು. ಇದರಿಂದ 1946ರಲ್ಲಿ ಸಂವಿಧಾನ ರಚನಾ ಸಮಿತಿ ರಚಿಸಿಕೊಂಡಿತು ಮತ್ತು ಈ ಸಮಿತಿಯಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅಧ್ಯಕ್ಷರಾಗಿ ಹಾಗೂ ಕರಡು ಸಮಿತಿಯ ಅಧ್ಯಕ್ಷರಾದ ಬಿ.ಆರ್. ಅಂಬೇಡ್ಕರ್ ಅವರು ಆಯ್ಕೆಯಾದರು. ಇವರ ಮೊದಲ ಸಭೆಯಲ್ಲಿ ಡಿಸೆಂಬರ್ 9, 1949ರಲ್ಲಿ ನಡೆಯಿತು. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಕುಮಾರಿ ಶಹೀನಾ ಗಂಡಗುದ್ರಿ ಅವರಿಗೆ ಧನ್ಯವಾದಗಳು. ಈಗ ಮುಜಾಮಿಲ್ ನದಾಫ್ ಮುಂದಿನ ತಯಾರಿ.
ಪೂಜ್ಯ ಗುರುಗಳೇ, ಗುರುಮಾತೆಯರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಪ್ರತಿ ವರ್ಷ ನವೆಂಬರ್ 26ರಂದು ಭಾರತದ ಸಂವಿಧಾನ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಶಾಲೆ ಕಾಲೇಜುಗಳಲ್ಲಿ ಈ ದಿನವನ್ನು ವಿಶೇಷವಾಗಿ ಆಚರಣೆ ಮಾಡುವುದರ ಮುಖಾಂತರ ಈ ದಿನದ ಪ್ರಾಮುಖ್ಯತೆಯನ್ನು ತಿಳಿಸಲಾಗುತ್ತದೆ. 1949ರ ನವೆಂಬರ್ 24ರಂದು ಸಂವಿಧಾನವನ್ನು ಅಂಗೀಕರಿಸಲಾಯಿತು. ಇದರ ಅಂಗವಾಗಿಯೇ ನಾವು ಇಂದು ಸಂವಿಧಾನ ದಿನವನ್ನಾಗಿ ಆಚರಿಸುತ್ತಿದ್ದೇವೆ. ಭಾರತದ ಸಂವಿಧಾನ ಜನರನ್ನು ಸಶಕ್ತಗೊಳಿಸಿದೆ, ಸರ್ವರಿಗೂ ಸಮಾನತೆ ಒದಗಿಸಿದೆ, ಮೂಲಭೂತ ಹಕ್ಕುಗಳನ್ನು ನೀಡಿದೆ, ಕರ್ತವ್ಯಗಳನ್ನು ನೀಡಿದೆ. ಭಾರತದ ಸಂವಿಧಾನವೇ ಬಹುದೊಡ್ಡ ಬಲ. ನಮ್ಮ ಸಂವಿಧಾನ ನಮ್ಮೆಲ್ಲರನ್ನು ರಕ್ಷಿಸುವ ಬಹುದೊಡ್ಡ ಕಾನೂನು. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ.
ಸಂವಿಧಾನ ಕುರಿತು ಭಾಷಣ ಮಾಡಿದ ವಿದ್ಯಾರ್ಥಿಗಳಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಬುಕ್, ಪೆನ್ಸಿಲ್, ಕಿಟ್ ವಿತರಣೆ ಮಾಡಿದರು. ಭಾರತ ದೇಶದ ಸಂವಿಧಾನವು ಅತ್ಯಂತ ಶ್ರೇಷ್ಠ ಹಾಗೂ ಮಹತ್ವವನ್ನು ಹೊಂದಿದ್ದು, ಇದನ್ನ ನಾವೆಲ್ಲರೂ ಕೂಡ ರಕ್ಷಿಸಿಕೊಂಡು ಹೋಗುವುದು ನಮ್ಮೆಲ್ಲರ ಆದ್ಯ ಹೊಣೆಯಾಗಿದೆ. ಸಂವಿಧಾನದ ಆಶಯವನ್ನ ನಾವೆಲ್ಲರೂ ಕೂಡ ಎತ್ತಿ ಹಿಡಿಬೇಕು ಎಂದು ಮಕ್ಕಳಿಗೆ ಸಂವಿಧಾನದ ಮಹತ್ವದ ಬಗ್ಗೆ ಪರಿಚಯಿಸಿದರು. ಎಚ್ಪಿಕೆಜಿಎಸ್ ಕನ್ನಡ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು ಎಸ್ಪಿ ಗವಿ ಅವರು ಹೇಳಿದರು. ಅಧ್ಯಕ್ಷತೆ ಭಾಷಣ ಮಾಡಿದ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಅಂದಪ್ಪ ಮಾಧರ ಮಾತನಾಡಿ, ಭಾರತ ದೇಶಕ್ಕೆ ಅಂಬೇಡ್ಕರ್ ಅವರು ಸಂವಿಧಾನವೆಂಬ ಬಹುದೊಡ್ಡ ಗ್ರಂಥವನ್ನ ಕೊಡುಗೆಯಾಗಿ ನೀಡಿದ್ದಾರೆ. ಸಂವಿಧಾನದಲ್ಲಿ ಇರುವ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಮತ್ತು ಪತ್ರಿಕಾರಂಗ ಸರಿಯಾಗಿ ಕೆಲಸ ಮಾಡಿದರೆ ಸದೃಢ ರಾಷ್ಟ್ರ ನಿರ್ಮಾಣವಾಗುತ್ತೆ ಎಂದಿದ್ದಾರೆ.
ಪಠಣ ಮಾಡ್ರಿ ಅಂತ ಅನ್ನುವಂತಹ ಅಂಶಗಳನ್ನು ಇಟ್ಕೊಂಡು ಈ ಪೀಠಿಕೆಯನ್ನ 2023ರಿಂದ ದಿನನಿತ್ಯ ಅನ್ನಕತ್ತೀವಿ. ಅದಕ್ಕೆ ಆ ಪೀಠಿಕೆಯ ಭಾಗ ನಾವೆಲ್ಲರೂ ಅಂತ ಅನ್ನೋದು ನಮಗೆ ಗೊತ್ತಿರಲಿ. ಸಂವಿಧಾನದ ಅರಿವು ಇರಬೇಕು ನಮಗ. ಹಂಗಾರೆ ಸಂವಿಧಾನದ ಅರಿವು ಅಂತಂದ್ರೆ ಏನು ಅಂತ ಹೇಳಿದ್ರ, ಅದ್ರೊಳಗೆ ಏನೈತಿ ಅದ್ರಂಗ ನಡೆಯುವುದಪ್ಪ. ನಾವ ಕಾನೂನು ಮಾಡಿ ನಾವ ಮುರಿದ್ರ ಅದಕ್ಕೆ ಯಾವ್ದಕ್ಕೂ ಏನಿಲ್ಲ ಅಂತ ಹೇಳಿದ್ರ ಮಾನ್ಯತೆ ಇಲ್ಲ. ಹಾಗಾಗಿ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರ ಅದರಂತೆನೆ ನಡೀಲಿಕ್ಕೆ ಪ್ರಯತ್ನ ಮಾಡ್ಬೇಕು. ನಮ್ಮ ಮನೆಯೊಳಗಿದ್ದಾಗ ನೀವು ಯಾವ್ದಾರ ಧರ್ಮ ಆಚರಣೆ ಮಾಡ್ರಿ. ಒಂದ್ ಕಡೆ ಹೇಳ್ತಾನ, ನೀವು ಮನಿಯೊಳಗೆ ಇತ್ತು ಅಂತ ಹೇಳಿದ್ರ ನಿಮ್ ಮನಿಯೊಳಗಿರುವಂತಹ ದೇವರು ನಿಮ್ ಮನಿ ದೇವ್ರದು. ನೀವು ಆಚರಣೆ ಮಾಡ್ತಕ್ಕಂಥ ಧರ್ಮ ನಿಮ್ ಧರ್ಮ. ಅದಕ್ಕೆ ಆ ಧರ್ಮಕ್ಕೊಂದು ಏನಿರ್ತತಿ ಅಂತ ಹೇಳಿದ್ರ ಒಂದ್ ಧರ್ಮ ಗ್ರಂಥ ಇರ್ತತಿ. ಇದು ನಿಮಗಷ್ಟ ಸಂಬಂಧಪಟ್ಟದ್ದು, ಅದು ನಿಮ್ಮ ಮನಿಯೊಳಗೆ ಅಷ್ಟ ಸಂಬಂಧಪಟ್ಟದ್ದು. ಉದಾಹರಣೆಯನ್ನು ಹೇಳೋದಾಗಿದ್ರೆ ಹಿಂದೂಗಳಾಗಿದ್ರಿ ಅಂತ ಹೇಳಿದ್ರ ಅವ್ರ ಧರ್ಮ ಗ್ರಂಥ ಯಾವ್ದಾಗಿರುತ್ತ? ಭಗವದ್ಗೀತೆ ಆಗಿರುತ್ತ. ಮುಸಲ್ಮಾನ್ ಬಂಧುಗಳಾಗಿದ್ರಿ ಅಂತ ಹೇಳಿದ್ರ ಅವ್ರ ಧರ್ಮ ಏನಾಗಿರುತ್ತ? ಇದು ಮುಸಲ್ಮಾನ್ ಆಗಿರುತ್ತ. ಜೊತೆಗೆ ನಮ್ಮದು ಖುರಾನು ಧರ್ಮ ಗ್ರಂಥ ಆಗಿರುತ್ತ. ಇದು ನಮ್ಮ ಮಣಿ ಪೂರ್ತೇಕ. ಮಣಿ ಬಿಟ್ಟು ಹೊರಗೆ ಬಂದ್ರಿ, ಸಾರ್ವಜನಿಕಕ್ಕೆ ಬಂದ್ರಿ ಅಂತ ಹೇಳಿದ್ರ, ಹೊರಗಡೆ ಹೆಜ್ಜೆ ಇಟ್ರಿ ಅಂತ ಹೇಳಿದ್ರ, ದೇಶವೇ ನನ್ನ ಮನೆ, ಪ್ರಜಾಪ್ರಭುತ್ವವೇ ನನ್ನ ಧರ್ಮ, ಸಂವಿಧಾನವೇ ನನ್ನ ಧರ್ಮ ಗ್ರಂಥ. ಹೀಗ ಅನ್ಕೊಂಡು ಮಾತು ಬದುಕಿದಾಗ ಮಾತ್ರ ಉತ್ತಮವಾಗಿರ್ತಕ್ಕಂಥ ಹಾದಿ ಒಳಗೆ ನಾವು ಹೊಂಟೀವಿ ಅಂದಂತೆ. ಇರದ ಇದ್ರ ಸುಳ್ಳ ಅಂತ. ನಾವು ಮಾತಾಡ್ತಾ ಇರ್ತಕ್ಕಂಥದ್ದು ಬರೀ ಇವತ್ತಿನ ಮೂರ್ತಿ ಪೂರ್ತಿಗೆ ಮಾತ್ರ. ಇಲ್ಲೆಲ್ಲರೂ ಕುಂತೀವಂತ ಮಾತಾಡಿ ನಾವು ಮನೆಗೆ ಹೋಗುದು ಅಂತ ಅಲ್ಲ. ನಾನು ಹೊರಗೆ ಹೆಜ್ಜೆ ಇಟ್ಟಿ ಅಂತ ಹೇಳಿದ್ರ ನಂದು ಧರ್ಮ ಗ್ರಂಥ ಯಾವುದು ಅಂತ ಸಂವಿಧಾನವೇ ಧರ್ಮ ಗ್ರಂಥ. ನನ್ನ ಧರ್ಮ ಯಾವುದು ಅಂತ ಹೇಳಿ ಪ್ರಜಾಪ್ರಭುತ್ವವೇ ನನ್ನ ಧರ್ಮ. ನನ್ನ ಮನೆ ಯಾವುದು ಅಂತ ದೇಶವೇ ನನ್ನ ಮನೆ. ನೀನ್ ಮನೆಯೊಳಗಿದ್ದಾಗ ಏನಾದ್ರೂ ಮಾಡು. ಇಷ್ಟು ಅಂಶಗಳನ್ನ ಆ ಸಂವಿಧಾನದೊಳಗೆ ಬರೆದಿಟ್ರು. 1949 ನವೆಂಬರ್ 25ಕ್ಕ ಕೊನೆಯ ಭಾಷಣ ಮಾಡ್ತಾರ ಡಾಕ್ಟರ್ BR Ambedkar ಅವರು. ಅವ್ರು ಭಾಷಣ ಮಾಡೋ ಮುಂದೆ ಮೂರು ಆತಂಕಗಳನ್ನು ವ್ಯಕ್ತಪಡಿಸ್ತಾರ ಅವರು. ಆ ಮೂರು ಆತಂಕಗಳು ಏನು ಅಂತ ಹೇಳಿದ್ರ ಅವರ ಬರೆದಾರ ಅದನ್ನ. ಅವರ ಒಂದು ಆತಂಕಗಳನ್ನ ವ್ಯಕ್ತಪಡಿಸ್ತಾರ. ಏನಂತ ಆತಂಕಗಳನ್ನ ವ್ಯಕ್ತಪಡಿಸ್ತಾರ ಅಂತ ಹೇಳಿದ್ರ, ನಮಗೆಲ್ರಿಗೂ ಸ್ವಾತಂತ್ರ್ಯ ಸಿಗುತ್ತ ಅಥವಾ ಸಿಕ್ಕೈತಿ. ಯಾಕಂದ್ರೆ ಬರೆಯುವಾಗ ಸಿಕ್ಕಿರ್ಲಿಲ್ಲ. 46ಕ್ಕೆ ಬರೆಯಕ್ ಪ್ರಾರಂಭ ಮಾಡಿದ್ರು, 47ಕ್ಕೆ ನಮ್ಗೆ ಸ್ವಾತಂತ್ರ್ಯ ಸಿಕ್ತು. 49ಕ್ಕೆ ಅದನ್ನು ಒಪ್ಪಿಸ್ತೀವಿ ನಾವು. ಒಪ್ಸು ಮುಂದ ಹೇಳ್ತಾರ ಅವ್ರು, ಈ ಸ್ವಾತಂತ್ರ್ಯನ ಎಷ್ಟರ ಮಟ್ಟಿಗೆ ಉಳಿಸ್ಕೊಂತೀವೋ ಇಲ್ಲ ನನಗೆ ಅನುಮಾನ ಐತಿ, ಆತಂಕ ಐತಿ ಅಂತಾರ. ಯಾಕೆ ಹಂಗಂದ್ರು ಅಂತ ವಿಚಾರ ಮಾಡಕ್ ಹೋದ್ರ, ನಮ್ಮ ದೇಶಕ್ಕೆ ಬೇರೆ ಬೇರೆ ಅವ್ರು ಸಾಕಷ್ಟು ಮಂದಿ ಬಂದಾರ, ಪರಕೀಯರು. ಅವ್ರು ಬಂದಾರ ಅಂತ ಹೇಳಿದ್ರೆ ಅವ್ರು ಕರ್ಕೊಂಡ್ ಬಂದವರು ನಮ್ಮ ದೇಶದವ್ರು ಅನ್ನೋದು ನಮ್ಗೆ ಗೊತ್ತಿರ್ಲಿ. ಬೇರೆಯವ್ರ ನಮ್ಮ ಮನೆಗೆ ಬರ್ಬೇಕಾದ್ರ ಸುಮ್ ಸುಮ್ಮನೆ ಬರುದಿಲ್ಲ ಯಾರು. ಯಾರೋ ನಮ್ಮವ್ರ ಹೋಗಿ ಹೇಳಿರ್ತಾರ. ಉದಾಹರಣೆ ಹೇಳೋದಾಗಿತ್ತು ಅಂತ ಹೇಳಿದ್ರೆ, ಅಲೆಕ್ಸಾಂಡರ್ ನಮ್ಮ ದೇಶಕ್ಕೆ ಬರ್ಬೇಕಾದ್ರ ಅಂಬಿ ಅನ್ನುವಂತ ನಮ್ಮ ದೇಶದ ವ್ಯಕ್ತಿ ಕಾರಣ. ಮೊಹಮ್ಮದ್ ಘೋರಿ ನಮ್ಮ ದೇಶದ ಮೇಲೆ ದಂಡೆತ್ತಿ ಬರ್ತಾನ 1191ರೊಳಗ. ಪೃಥ್ವಿರಾಜ್ ಚೌಹಾನ್ ಇರ್ತಾನ ಅವಾಗ ಇಲ್ಲೇ.
ಪೃಥ್ವಿರಾಜನನ್ನ ಸೋಲಿಸಿ ಕಳಿಸ್ತಾನ ತರ ಯುದ್ಧದೊಳಗ. ಮೊದಲನೇ ತರ ಯುದ್ಧ ಅಂತ ಕರಿತೀವಿ. ಮೊದಲನೇ ತರ ಯುದ್ಧದೊಳಗ ಸೋಲಿಸಿ ವಾಪಸ್ ಹೋಗ್ತಾನ ತನ್ನ ದೇಶಕ್ಕ. ಕೊಲ್ಲಲಾರ್ದ ಬಿಡ್ತೀವಿ, ಅದ ತಪ್ಪು ನಮ್ಮದು. ಪೃಥ್ವಿರಾಜ್ ಚೌಹಾಣ ಅವ್ನು ಕೊಲ್ಲಲಾರ್ದ ಬಿಡ್ತಾನ. 19 ಇದು 1192ರೊಳಗ ಮತ್ತೆ ವಾಪಸ್ ಅವ ಬರ್ತಾನ. ಅವ ಬರೋದಕ್ಕೆ ಯಾರ ಕಾರಣ ಅಂದ್ರೆ ಅವ್ರ ಮಾವನ ಕಾರಣ, ಜಯಚಂದ್ರ, ರಾಜ ಜಯಚಂದ್ರ ಕಾರಣ. ಅವನು ನಮ್ಮ ದೇಶದವನ, ಗಹಾಡವಾಲ ವಂಶದವ. ಅವನ ಮಗಳ ಕೊಟ್ಟನ ಅವಾಗ ಪೃಥ್ವಿರಾಜಿಗೆ, ಅವನ ಮಗಳ ಕೊಟ್ಟಾನ. ಹೆಂಗಾರ ಮಾಡಿ ಪೃಥ್ವಿರಾಜನನ್ನು ಸೋಲಿಸ್ಬೇಕು ಅಂತ. ಮತ್ತೆ ಈಚೆ ಕಡೆ ಏನ್ ಹೇಳ್ತಾನ? ಪೃಥ್ವಿರಾಜನನ್ನ ಸೇರಿ ಯುದ್ಧಕ್ಕೆ ಹೋಗ್ತಾನ. ಇಬ್ರು ಅವನ ಜೊತೆನೆ ಇದೀವಿ ಅಂತಾರ. ಮೊಹಮ್ಮದ್ ಗೋರಿನ ಆಚೆ ಕಡೆ ಬಾ ಅಂತ ಕರೀತಾನ. ಇನ್ನೇನು ಯುದ್ಧ ಪ್ರಾರಂಭ ಆಗ್ಬೇಕು, ಇವನ ವಿರುದ್ಧ ಸೈನ್ಯ ತಗೊಂಡು ಎದುರು ನಿಂದಿರ್ತಾನ. ಪೃಥ್ವಿರಾಜ್ ಚೌಹಾಣ ಅದ್ರೊಳಗೆ ಕೊಲ್ಲಲ್ಪಡ್ತಾನ. ಹಂಗಾರೆ ಯಾರು ಕರ್ಕೊಂಬಂದ್ರ ಅವ್ರನ್ನ? ಬೇರೆ ದೇಶದವ್ರು ನಮ್ಮ ದೇಶಕ್ಕೆ ಬಂದ್ರು ಅಂತ ಹೇಳಿದ್ರೆ ನಮ್ಮ ದೇಶದವ್ರ ಅಲ್ಲ. ಹಂಗ ಬೇರೆ ಬೇರೆ ದೇಶದವ್ರು ನಮ್ಮ ದೇಶಕ್ಕೆ ದಿನ ಬರ್ತಿರ್ತಾರ. ನೀನು ನಿನ್ನ ಸ್ವಾತಂತ್ರ್ಯವನ್ನು ಉಳಿಸ್ಕೋಬೇಕು ಅಂತ ಅನ್ನೋದಿದ್ರ, ಅಂಥವರಿಂದ ತೊಂದರೆ ಆಗ್ಬಾರ್ದು ಅನ್ನೋದಕ್ಕ ಆ ಸ್ವಾತಂತ್ರ್ಯ ಉಳಿತೈತೆ ಇಲ್ಲ ಅಂತ ಅನುಮಾನ ಐತಿ ಅಂತ ಹೇಳ್ತಾರ ಡಾಕ್ಟರ್ BR Ambedkar ಅವರು. ಎರಡನೇದ್ ಹೇಳ್ತಾರ, ಪ್ರಜಾಪ್ರಭುತ್ವ ಉಳಿತೈತೆ ಇಲ್ಲ ಅಂತ ಅನುಮಾನ ಐತಿ ಅಂತ ಹೇಳ್ತಾರ. ಯಾಕೆ ಪ್ರಜಾಪ್ರಭುತ್ವ ಉಳಿತೈತೆ ಇಲ್ಲ ಅಂತ ಅನುಮಾನ ಅಂತ ಹೇಳ್ತಾರ ಅಂತ ಹೇಳಿದ್ರ, ನಮ್ಮಲ್ಲೇ ವ್ಯಕ್ತಿ ಪೂಜೆ ಬಹಳ ಹೆಚ್ಚು. ನೀವು ನೋಡ್ರಿ, ನಾವು ಬರೇ ಈ ಸಂವಿಧಾನ ನಮ್ದು ಧರ್ಮ ಗ್ರಂಥ ಅಂದ್ರೆ ನಮ್ಗೆ ಉಪಯೋಗ ಇಲ್ಲ. ಎಲ್ಲಿ ಬರ್ತೀವಿ? ಕುರಾನ್ ಬಹಳ ಬಹಳ ಉಪ್ಪು ಬಹಳ ಎಲ್ಲರೂ ಚಪ್ಪಾಳೆ ಹೊಡಿತೀವಿ. ಈಚೆ ಕಡೆ ನಮ್ಮದು ಬೈಬಲ್ ಬಹಳ ಚಲೋ ರೀ ಅಂದ್ರೆ ಚಪ್ಪಾಳೆ ಹೊಡಿತೀವಿ. ಈಚೆ ಕಡೆ ಭಗವದ್ಗೀತೆ ಚಲೋ ಅಂದ್ರೆ ಚಪ್ಪಾಳೆ ಹೊಡಿತೀವಿ. ಹಂಗ್ರ ಪ್ರಜಾಪ್ರಭುತ್ವ ಉಳಿಬೇಕು ಅಂತ ಹೇಳಿದ್ರ ಒಬ್ಬ ವ್ಯಕ್ತಿ ಪೂಜೆ ಉಪಯೋಗ ಇಲ್ಲ ಅಂತ ಹೇಳ್ತಾರ ಅವರು. ವ್ಯಕ್ತಿ ಪೂಜೆ, ವ್ಯಕ್ತಿ ಆರಾಧನೆ, ವ್ಯಕ್ತಿಯನ್ನೇ ನಾವು ಹೊಗಳೋದು ನಮ್ಮ ದೇಶಕ್ಕೆ ಸಲ್ಲದು ಅಂತ ಹೇಳ್ತಾರ.
ಮೂಲದಾತರು. ಶಿಕ್ಷಕರಿಲ್ಲದೆ ವಿದ್ಯೆಯು ಎಂದೂ ಸಫಲವಾಗದು. ಮೂಲ ಶಿಕ್ಷಣ ಗುರುವನು ಯಾರು ಮರೆಯಲಾರರು, ಯಾರು ಮರೆಯಲಾರರು. ಶಾಲೆಗೆ ಬಂದಡೆ ಮನೆಯೊಳು ಚಿಂತೆ ದೂರವಿಡುವರು. ಮಕ್ಕಳ ಜೊತೆಯಲ್ಲಿ ಸರಸವಾಡುತ್ತಾ ಕಷ್ಟ ಮರೆವರು. ಮುದ್ದಿನ ಮಕ್ಕಳ ತೊದಲ್ನುಡಿಗೆ ಮನಸೋಲುವರು, ಅವರು ಮನಸೋಲುವರು. ಬಡವರೇ ಬರಲಿ, ಬಲ್ಲಿದೆ ಬರಲಿ, ಭೇದ ತೋರರು. ಜಾತಿ ಮತಗಳ ಎಣಿಸದೆ ಅವರು ಪಾಠ ಹೇಳುವರು. ಮಕ್ಕಳ ಪ್ರಗತಿಯ ನಿತ್ಯವೂ ಕಂಡು ಹೆಮ್ಮೆ ಪಡುವರು, ಅವರು ಹೆಮ್ಮೆ ಪಡುವರು. ರವೀಂದ್ರನಾಥರ ರೋಸು ಮಹಾತ್ಮ ರವೀಂದ್ರನಾಥರ ಮಾರ್ಗ ಹಿಡಿದರು. ರವೀಂದ್ರನಾಥರ ಮಾರ್ಗ ಟಿಪ್ಪಣಿ ಬರೆಯದೆ ನಿತ್ಯವೂ ಶಾಲೆ ಸೇರುವರು. ಮಕ್ಕಳ ಪ್ರಗತಿಯ ನಿತ್ಯವೂ ಕಂಡು ಹೆಮ್ಮೆ ಪಡುವರು, ಅವರು ಹೆಮ್ಮೆ ಪಡುವರು.
ಶ್ರೀ ಅಂದಪ್ಪ ಮಾದರಿ ಅವರಿಗೆ ಮೂರು ಶಾಲೆಗಳ ಪರವಾಗಿ ಸ್ವಾಗತ ಸುಸ್ವಾಗತ ಬಯಸುತ್ತೇನೆ.
ಅತಿಥಿಗಳಾಗಿ ಆಗಮಿಸಿದಂಥ ಶ್ರೀಮತಿ ಶರಣಮ್ಮ ಬಂಡಿಯವರಿಗೆ ಹಾಗೂ ಶ್ರೀ ಎನ್.ಎನ್. ಕೆಂಗಾರಿಯವರಿಗೆ ಹಾಗೂ ಶ್ರೀ ಹನುಮಂತ ಭಜಂತ್ರಿಯವರಿಗೆ ಹಾಗೂ ಶ್ರೀ ಮುತ್ತಪ್ಪ ಮರ್ಬಸಪ್ಪನವರಿಗೆ ಹಾಗೂ ಎಲ್ಲ ಗಣ್ಯಮಾನ್ಯರಿಗೆ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಮೂರು ಶಾಲೆಗಳ ಪ್ರಧಾನ ಗುರುಗಳಿಗೆ ಹಾಗೂ ಗುರುಮಾತೆಯರಿಗೆ ಹಾಗೂ ಎಲ್ಲ ಸಹ ಶಿಕ್ಷಕ ಬಂಧುಗಳಿಗೆ ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ ನಾನು ಸ್ವಾಗತವನ್ನು ಬಯಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದೇ ಸಂದರ್ಭದಲ್ಲಿ ಎಚ್ಪಿಕೆಜಿಎಸ್ ಬಾಲಕರ ಸರ್ಕಾರಿ ಮಾದರಿ ಕೇಂದ್ರ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಎಬಿ ಜಕ್ಕಲಿ, ಶಿಕ್ಷಕರು VA Kumar, MV Talikoti, AP Shettar, CS Bellatti, SA Palleda, CS Godesavara, PG Huilagol, AM Suryabhat, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಸಂಜೀವ್ ಕುಮಾರ ತಳವಾರ್, ರವಿಕಿರಣ್ ಕಮ್ಮಾರ್, ಇನ್ನೂ ಅನೇಕ ಶಿಕ್ಷಕ ಶಿಕ್ಷಕಿಯರು ಹಾಗೂ ಶಾಲೆಯ ಎಸ್ಡಿಎಂಸಿ ಸದಸ್ಯರು, ಪಾಲಕರು ಉಪಸ್ಥಿತರಿದ್ದರು.